ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಮೂರನೆಯ ಅಧ್ಯಾಯವಾಗಿರುವ ಕರ್ಮಯೋಗದ ಹದಿಮೂರನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ಯಜ್ಞಶಿಷ್ಟಾಶಿನಃ ಸಂತೋ ಮುಚ್ಯಂತೆ ಸರ್ವಕಿಲ್ಬಿಷೈಃ ಭುಂಜತೆ ತೇ ತ್ವಘಂ ಪಾಪಾ ಯೇ ಪಚಂತ್ಯಾತ್ಮಕಾರಣಾತ್. ಯಜ್ಞವನ್ನು ಮಾಡಿ ಆದ ಮೇಲೆ ಮಿಕ್ಕುವುದನ್ನು ಅನುಭವಿಸುವವರು ಯೋಗ್ಯರು. ಅವರು ಎಲ್ಲ ದೋಷಗಳಿಂದಲೂ ಪಾರಾಗುತ್ತಾರೆ. ಆದರೆ ಯಾವ ಪಾಪಿಗಳು ತಮಗಾಗಿ ಮಾತ್ರ ಅಡುಗೆಯನ್ನು ಮಾಡಿಕೊಳ್ಳುತ್ತಾರೋ ಅವರು ಪಾಪವನ್ನೇ ಉಣ್ಣುತ್ತಾರೆ ಎಂಬ ಮಾತನ್ನ ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಇದನ್ನ ನಾವು ಸವಿವರವಾಗಿ ಅರ್ಥೈಸ್ಕೊಳ್ಬೇಕು ಅಂತಂದ್ರೆ, ಯಜ್ಞವನ್ನು ಮಾಡಿ ಆದ ನಂತರ ಅಲ್ಲಿ ಏನು ಉಳಿಯುತ್ತದೋ ಅದೇ ಪವಿತ್ರವಾದಂತಹ ವಸ್ತು. ಇಲ್ಲಿ ಆಹಾರವನ್ನು ಮಾತ್ರ ದೇವರಿಗೆ ಕೊಡು ಎಂದು ಹೇಳುವುದಿಲ್ಲ. ಹಾಗೆ ಹೇಳಿದರೆ ಅದು ತುಂಬಾ ಸಣ್ಣ ಅರ್ಥ ಆಗ್ಬಿಡತ್ತೆ. ನಾವು ಯಾವುದನ್ನ ಪಡೆದಿರ್ತೇವೋ, ಪಡೆದಿರುವಂಥದ್ದು ಅಧಿಕಾರವಾಗಿರಬಹುದು ಅಥವಾ ಜ್ಞಾನವಾಗಿರಬಹುದು, ಪಾಂಡಿತ್ಯವಾಗಿರಬಹುದು, ಆಸ್ತಿಯಾಗಿರಬಹುದು, ಚಿನ್ನ, ಒಡವೆ, ವಸ್ತ್ರ, ಐಶ್ವರ್ಯಗಳಾಗಿರಬಹುದು, ಅಥವಾ ಕೆಲವು ವಾಹನಗಳಾಗಿರಬಹುದು, ಅಥವಾ ಯಾವುದೇ ರೀತಿಯ ವಸ್ತುಗಳಾಗಿರಬಹುದು. ಯಾವಾಗ ನಾವು ಅದನ್ನು ಭಗವಂತನಿಗೇ ಎಂದು ಅರ್ಪಿಸುವೆವೋ, ಅವನಿಗಾಗಿಯೇ ಇದು ಅರ್ಪಣೆ ಎಂದು ಭಾವಿಸುತ್ತೇವೆಯೋ, ಆಗ ಅದು ಒಂದು ಸಲಕ್ಷಣವಾದಂಥ ಭಾವವನ್ನ ತಳೆಯುತ್ತೆ.
ನಾವು ದೇವರಿಗಾಗಿಯೇ ಇದನ್ನ ಪ್ರತ್ಯಕ್ಷವಾಗಿ ಕೊಡುವುದಕ್ಕೆ ಆಗದೇ ಇರಬಹುದು. ಆದರೆ ಪ್ರತಿಯೊಬ್ಬ ಜೀವರಾಶಿಯು ನಾವು ಕೊಟ್ಟಿದ್ದನ್ನ ಅವನಿಗೆ ತಲುಪಿಸಲು ಇರುವಂಥ ಒಂದು ಅಂಚೆ ಪೆಟ್ಟಿಗೆಯಂತೆ ಈ ಒಂದು ಸಮರ್ಪಣೆಯ ಭಾವ ಕಾರ್ಯ ಮಾಡುತ್ತೆ. ನಾವು ಕಾಗದವನ್ನ ದಾರಿಯಲ್ಲಿರುವಂಥ ಯಾವ ಪೆಟ್ಟಿಗೆಗೆ ಹಾಕಿದ್ರೂ ಕೂಡ, ಅದು ಯಾವ ಅಂಚೆ ಪೆಟ್ಟಿಗೆಗೆ ಹಾಕಿದ್ರೂ ಕೂಡ ಅದು ಮುಖ್ಯ ಕಚೇರಿಗೆ ಹೋಗಿ ಅಲ್ಲಿಂದ ಯಾವ ವಿಳಾಸಕ್ಕೆ ನಾವು ಆ ಪತ್ರವನ್ನ ಬರೆದಿರ್ತೇವೆಯೋ ಆ ಕಡೆಗೆ ಹೋಗುತ್ತೆ. ಅದರಂತೆಯೇ ಈ ದೇವರು ಜೀವರಾಶಿಗಳ ಮೂಲಕ ಅರ್ಪಿಸಿರುವುದನ್ನ ಸ್ವೀಕರಿಸ್ತಾನೆ. ದೇವರಿಗೆ ನಾವು ಯಾವುದನ್ನ ಕೊಡ್ತೇವೆಯೋ ಅದು ಹೊರಟು ಹೋಗ್ಬಿಡೋದಿಲ್ಲ. ಬದಲಿಗೆ ಅದು ಸಮರ್ಪಣೆಯ ಭಾವದ ಮೂಲಕ, ಭಗವಂತನ ಆಶೀರ್ವಾದ ಮೂಲಕ ಅದು ಇನ್ನಷ್ಟು ಮತ್ತಷ್ಟು ವೃದ್ಧಿಯಾಗ್ತಾ ಹೋಗುತ್ತೆ. ನಮ್ಮಲ್ಲಿರುವ ವಿದ್ಯೆ ಅದು ಭಗವಂತನ ಒಂದು ಕರುಣೆ ಅಂದಾಗ ಆ ವಿದ್ಯೆ ನಮ್ಮಲ್ಲಿ ಇನ್ನೂ ಜಾಸ್ತಿ ಆಗತ್ತೆ. ನಮ್ಮಲ್ಲಿರುವಂಥ ಸಂಗೀತವನ್ನ ಮತ್ತೊಬ್ಬನಿಗೆ ಶ್ರದ್ಧಾಪೂರ್ವಕವಾಗಿ ಕಲಿಸಿದಾಗ ಅದು ನನ್ನಲ್ಲಿ ಮತ್ತೂ ಹೆಚ್ಚಾಗಿ ವೃದ್ಧಿಯಾಗತ್ತೆ. ಕೊಟ್ಟಾದ ಮೇಲೆ ಉಳಿಯೋದಿದೆಯಲ್ಲ, ಅದೇ ಶ್ರೇಷ್ಠವಾದುದು. ಮುಂಚೆ ನಾವು ಓದುವಾಗ ಪರೀಕ್ಷೆಯಲ್ಲಿ ಪಾಸ್ ಮಾಡೋದಕ್ಕಾಗಿ ಓದ್ತೇವೆ. ಪಾಸೆಲ್ಲ ಆದ ಮೇಲೆ ನಾವು ಏನ್ ಕಲ್ತಿರ್ತೇವೆಯೋ ಅದನ್ನ ಮತ್ತೊಬ್ಬರಿಗೆ ಹೇಳಿಕೊಡುವುದಕ್ಕಾಗಿ ಓದ್ತೇವೆ. ಅದು ಶಿಕ್ಷಕರ ಕೆಲಸವಾಗಿರುತ್ತೆ. ನಾವು ಈ ಮುನ್ನ ಬರೀ ಪಾಸಾಗೋದಕ್ಕೆ ಮಾತ್ರ ಓದ್ತಾ ಇದ್ವಿ. ಆದ್ರೆ ಮತ್ತೊಬ್ಬನಿಗೆ ಹೇಳಿಕೊಡುವಾಗ ಕೂಲಂಕುಷವಾಗಿ ಮತ್ತು ಸೂಕ್ಷ್ಮವಾಗಿ ಮತ್ತು ಸಮಗ್ರವಾಗಿ ಎಲ್ಲ ರೀತಿಯ ದೃಷ್ಟಿಕೋನಗಳಿಂದಲೂ ಅದನ್ನ ತಿಳಿದುಕೊಳ್ತೀವಿ. ಹೇಳುವಾಗ ನಮ್ಮ ಹಲವು ಸಂದೇಹಗಳು ನಿವಾರಣೆ ಆಗ್ತವೆ. ನೀವು ಯಾವುದಾದ್ರೂ ಶಿಕ್ಷಕರನ್ನ ಹೋಗಿ ಕೇಳಿ, ಈಗ ನೀವು ಹೇಗೆ ಕಲೀತಿದ್ದೀರಾ ಒಂದು ವಿಷಯವನ್ನ ಅಂತೇಳಿ ಅಂದಾಗ, ನಾನು ಓದೋವಾಗ ಸ್ವಲ್ಪ ಕಲ್ತಿದ್ನಪ್ಪ, ಹಾಗಾಗಿ ಸ್ವಲ್ಪ ಅಂಕಗಳು ಮಾತ್ರ ಬಂದಿತ್ತು, ಬಹುಶಃ ನಾನು ಈಗ ಶಿಕ್ಷಕನಾಗಿ ಹೇಗೆ ಒಬ್ಬ ವಿದ್ಯಾರ್ಥಿಗೆ ಹೇಳಿಕೊಡುವ ಹಂತಕ್ಕೆ ಓದ್ತಾ ಇದ್ದೀನೋ, ಈ ಓದುವ ಹಂತವನ್ನ ನಾನು ವಿದ್ಯಾರ್ಥಿಯ ದೆಸೆಯಲ್ಲೇ ಓದಿದಿದ್ರೆ ರ್ಯಾಂಕ್ ಪಡ್ಕೊಂಡ್ಬಿಡ್ತಿದ್ದೆ ಅಂತ ಹೇಳಿ ಹಲವಾರು ಶಿಕ್ಷಕರು ಹೇಳ್ತಾರೆ. ಎಲ್ಲರ ಪರಿಸ್ಥಿತಿಯೂ ಹಾಗೆ. ನಾವು ನಮಗಾಗಿ ಮಾತ್ರ ಕಲಿತಾ ಇದ್ದೀವಿ ಅಂತಂದಾಗ ನಾವು ಕಲಿಕೆಯ ಮಟ್ಟ ಒಂದು ರೀತಿ ಇರುತ್ತೆ. ಆದ್ರೆ ಅದನ್ನೇ ಮತ್ತೊಬ್ಬರಿಗೆ ತಿಳಿ ಹೇಳುವಂತಹ ಸಂದರ್ಭದಲ್ಲಿ ನಾವು ಅದನ್ನ ಓದ್ತಾ ಇದ್ದೀವಿ ಅಂತಂದಾಗ ನಮ್ಮ ಓದಿವಿನ ವಿಸ್ತಾರವು ಕೂಡ ಅಷ್ಟೇ ದೊಡ್ಡದಾಗ್ತಾ ಹೋಗುತ್ತೆ. ಇದು ಎಷ್ಟೋ ಬಾರಿ ನನಗೂ ಕೂಡ ಅಪ್ಲೈ ಆಗಿದೆ. ಈ ಭಗವದ್ಗೀತೆಯನ್ನ ಮುಂಚೆ ನನ್ನ ಪಾಡಿಗೆ ನಾನು ಓದ್ತಾ ಇದ್ದಾಗ ಅದರಿಂದ ಪಡೀತಿರುವಂಥ ಜ್ಞಾನವೇ ಬೇರೆಯಾಗಿತ್ತು. ಆದರೆ ಇಂದು Janadhwani ಯ ರೇಡಿಯೋ ಕೇಳುಗರಿಗಾಗಿ ನಾನು ಅದನ್ನು ಪ್ರಸಾರ ಮಾಡ್ತಾ ಇದ್ದೀನಿ ಅನ್ನುವಂಥ ನಿಟ್ಟಿನಲ್ಲಿ ನಾನು ಇದನ್ನು ಅರ್ಥೈಸ್ಕೊಳ್ಳುವಾಗ ನಾನು ಕಂಡುಕೊಳ್ಳುತ್ತಿರುವಂಥ ಅರ್ಥವೇ ಮತ್ತೊಂದು ಅಗಾಧ ಪ್ರಮಾಣವಾಗಿದೆ. ಹಾಗಾಗಿ ನಾವು ಯಾವಾಗಲೂ ಕೂಡ ಮತ್ತೊಬ್ಬರಿಗೆ ಅದನ್ನ ಹೇಳಿಕೊಡುವ ಮೂಲಕ ಅದನ್ನ ಕಲ್ತಾಗ ನಮ್ಮಲ್ಲಿ ಇರುವಂತಹ ಹಲವಾರು ಸಂದೇಹಗಳು ನಿವಾರಣೆ ಆಗ್ತವೆ, ನಮ್ಮೊಳಗಿರುವಂಥ ಒಂದು ಭಾವನೆ ಸ್ಪಷ್ಟವಾಗ್ತಾ ಹೋಗುತ್ತೆ. ಹಾಗಾಗಿ ನಾವು ಕಲ್ತಿದ್ದನ್ನ, ನಾವು ತಿಳಿದುಕೊಂಡಿದ್ದನ್ನ, ನಾವು ಪಡ್ಕೊಂಡಿದ್ದನ್ನ, ನಮಗಾಗಿ ಅಂತೇಳಿ ಯಾವುದೆಲ್ಲ ಬಂದಿದೆಯೋ ಅದನ್ನ ಮತ್ತೊಬ್ರ ಜೊತೆಗೆ ಹಂಚ್ಕೊಂಡಾಗ ಮಾತ್ರ ನಮ್ಮಲ್ಲಿ ಅದರ ವೃದ್ಧಿ ಸಾಧ್ಯ. ಅದು ಜ್ಞಾನವೇ ಆಗಿರಬಹುದು, ಅಥವಾ ಐಶ್ವರ್ಯವೇ ಆಗಿರಬಹುದು, ಅಥವಾ ಸಂಪತ್ತೇ ಆಗಿರಬಹುದು, ಅಥವಾ ಅಧಿಕಾರವೇ ಆಗಿರಬಹುದು. ಅದನ್ನೆಲ್ಲ ಇಲ್ಲಿ ಯಜ್ಞ ಅಂತ ಹೇಳಿ ಕೃಷ್ಣ ಹೇಳ್ತಾ ಇದ್ದಾನೆ. ಯಾವಾಗ ಯಜ್ಞದ ಮೂಲಕ ನಾವು ವಸ್ತುಗಳನ್ನ ಸಂಗ್ರಹಿಸ್ತವೇ ಹೋಗ್ತೀವೋ ಆಗ ಅದು ಪಾಪಕ್ಕೆ ಎಡೆಯಾಗತ್ತೆ. ನಾವು ಪರಿಶುದ್ಧರಾಗುವುದಕ್ಕಿಂತ ನಾವು ಮೈಲಿಗೆಯ ಮೂಲಕ ಜೀವನವನ್ನೇ ನಡೆಸುವಂಥ ಕ್ರಮವನ್ನ ಅನುಸರಿಸ್ಕೊಳ್ತಾ ಹೋಗ್ತೀವಿ. ಆದ್ರೆ ನಾವು ಯಾವಾಗ ನಮ್ಮ ಕರ್ಮಕ್ಕೆ ಯಜ್ಞದ ಬೆಂಕಿ ತಾಗುತ್ತೋ ಆಗ ಆ ನಾವು ಮಾಡಿರುವಂಥ ಎಲ್ಲ ಕರ್ಮಗಳು ದೇವರಿಗೆ ಸಮರ್ಪಣೆಯಾಗತ್ತೆ. ಸ್ವಾರ್ಥದ ಕರ್ಮಗಳೆಲ್ಲ ನಿಸ್ವಾರ್ಥದ ಭಾವ ತಾಳುತ್ತೆ. ಆ ಮೂಲಕ ಈ ಒಂದು ಕಾರ್ಯಕ್ಕೆ ಪುಣ್ಯ ಲಭಿಸುತ್ತೆ. ಆ ಮೂಲಕ ಯಜ್ಞವನ್ನ ನಾವು ಭಗವಂತನಿಗೆ ಸಮರ್ಪಣೆ ಮಾಡಿ ಆ ವಿರಾಟ್ ಪುರುಷನಿಗೆ ನಾವು ಅರ್ಪಣೆಯಾಗ್ಬಿಡ್ತೀವಿ. ಹಾಗಾಗಿ ಯಾರು ಉತ್ಪಾದನೆಗೆ ತಮ್ಮ ಪ್ರಯತ್ನವೇನನ್ನೂ ಕೂಡ ಮಾಡದೆ ಯಾರೋ ಉತ್ಪಾದಿಸಿರುವಂಥ ಸಂಪತ್ತನ್ನ ಅನುಭವಿಸುತ್ತಾರೋ ಅಂತಹ ಸಮಾಜ ಘಾತಕರಿಗೆ ವಿರುದ್ಧವಾಗಿ ಪ್ರಾಮಾಣಿಕವಾಗಿ ತಮ್ಮ ಶ್ರಮವನ್ನೂ ಕೂಡ ಯಜ್ಞ ಭಾವದಿಂದ ಎಲ್ಲ ಚಟುವಟಿಕೆಗಳಲ್ಲಿ ವಿನಿಯೋಗಿಸಿ ಶ್ರದ್ಧೆಯಿಂದ ದುಡಿದು ದುಡಿಮೆಯ ಫಲದಲ್ಲಿ ತಮ್ಮ ಭಾಗವನ್ನು ಪಡೆಯುವಂಥವರನ್ನ ಇಲ್ಲಿ ಸಜ್ಜನರು ಎಂದು ಈ ಶ್ಲೋಕದಲ್ಲಿ ಕೃಷ್ಣ ಹೇಳ್ತಾನೆ. ಇಲ್ಲಿ ವಿವರಿಸುವಂತೆ ಅಂತಹ ಮಂದಿ ಎಲ್ಲ ಪಾಪಗಳಿಂದಲೂ ಕೂಡ ದೂರ ಆಗ್ತಾರೆ. ಹಾಗಾಗಿ ಯಾರು ತಮಗಾಗಿ ಮಾತ್ರ ಬದುಕ್ತಾರೋ, ತಮಗಾಗಿ ಮಾತ್ರ ಜೀವನವನ್ನ ನಡೆಸ್ತಾರೋ, ತಾನು ಗಳಿಸದ್ದೆಲ್ಲ ಕೇವಲ ತನಗಾಗಿ ಮಾತ್ರ ಅಂಥೇಳಿ ಜೀವಿಸುತ್ತಾರೋ, ಯಾವುದನ್ನೂ ಕೂಡ ಸಮಾಜಕ್ಕೆ ಕೊಡದೆ, ಯಾವುದನ್ನೂ ಕೂಡ ಈ ಭೂಮಿಗೆ ಅರ್ಪಿಸದೆ, ಯಾವುದನ್ನೂ ಕೂಡ ಭಗವಂತನಿಗೆ ಅರ್ಪಣೆ ಮಾಡದೆ ಕೇವಲ ಸ್ವಾರ್ಥಕ್ಕಾಗಿ ಜೀವನ ಮಾಡ್ತಾರೋ ಅವರದ್ದು ಪಾಪಯುತ ಜೀವನ ಅಂತ ಹೇಳಿ ಕೃಷ್ಣ ತಿಳಿಸ್ತಾ ಇರುವಂಥದ್ದು. ಅಂಥ ಬದುಕಿನೆಡೆಗೆ ನಮ್ಮನ್ನ ಎಡೆಗೊಳ್ಳದೆ ನಿಸ್ವಾರ್ಥದ ನಿಷ್ಕಲ್ಮಶ ಬದುಕಿಗೆ ನಾವು ಸಾಗಬೇಕು ಅಂತಂದ್ರೆ ಈ ಮುದ್ದುರಾಮನ ಪದ್ಯ ಕೂಡ ನಮಗೆ ಆಪ್ಯಾಯಮಾನವಾಗತ್ತೆ. ಆ ಪದ್ಯ ಇಂತಿದೆ. ಖಾರದಪ್ಪಳವಾಗು ರುಚಿಯ ಸಂಡಿಗೆಯಾಗು, ಖಾರದಪ್ಪಳವಾಗು ರುಚಿಯ ಸಂಡಿಗೆಯಾಗು, ಆಗು ಉಪ್ಪಿನಕಾಯಿ ನೀನೆಲ್ಲಿಯಾಗು, ಉಪ್ಪು ಹುಳಿ ಹಾಗಲವೋ ಏನಾದರಾಗು ನೀ, ಉಪ್ಪು ಹುಳಿ ಹಾಗಲವೋ ಏನಾದರಾಗು ನೀ, ಸವಿಗೆ ಸಾಧನವಾಗು ಮುದ್ದು ರಾಮ, ಸವಿಗೆ ಸಾಧನವಾಗು ಮುದ್ದು ರಾಮ. ಎಂಥ ಚಂದದ ಪದ್ಯ ನೋಡಿ ಇದು. ನೀನು ಅಡುಗೆಯ ಮೂಲಕವೇ ನಿನ್ನನ್ನು ನೀನು ಅರ್ಥಕೊಳ್ಬೇಕು ಅಂತಂದ್ರೆ ಖಾರದ ಹಪ್ಪಳವಾದ್ರೂ ಹಾಗೂ, ಅಥವಾ ರುಚಿಗೆ ಸಂಡಿಗೆಯಾದ್ರೂ ಆಗು, ಉಪ್ಪಿನಕಾಯಿ ಆದ್ರೂ ಆಗು, ಅಥವಾ ರುಚಿಗೆ ನೆಲ್ಲಿಯಾಗಿ ಆದ್ರೂ ಸವಿ. ಉಪ್ಪೋ ಹುಳಿಯೋ ಹಾಗಲವೋ ಏನಾದ್ರೂ ಆಗು, ಸಿಹಿಯಾಗ್ಲಿಕ್ಕೆ ಸಾಧ್ಯವಾಗಲ್ವೋ ಉಪ್ಪಾದ್ರೂ ಆಗು, ಹುಳಿಯಾದ್ರೂ ಆಗು, ಹಾಗಲ್ವೇ ಆದ್ರು. ಆದ್ರೆ ನೀನೊಂದು ರುಚಿಯನ್ನ ಭಗವಂತ ಏನು ಸವಿತಾನೆ ಆ ಸವಿಗೆ ಒಂದು ಸಾಧನವಾಗಬೇಕು. ಆ ಸಾಧನವಾಗುವುದರ ಮೂಲಕ ಈ ಜ ಜೀವನವನ್ನ ಸಂತೃಪ್ತಿಯ ಒಂದು ಜೀವನವನ್ನಾಗಿ ನಡೆಸ್ಕೊಳ್ಬೇಕು. ಆಗ ಇದು ಸಮರ್ಪಿತ ಜೀವನವಾಗತ್ತೆ ಅನ್ನೋದನ್ನೇ ಮುದ್ದುರಾಮ ಕೂಡ ತಿಳಿಸ್ತಾ ಇದ್ದಾನೆ. ಅಂತಹ ಬದುಕು ನಮ್ಮೆಲ್ಲರದಾಗಲಿ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.